ಡಿ ಕೆ ಅವ್ರದ್ದು ನಂದು ಸುಮಾರು ನಲವತ್ತು ವರ್ಷ ಹಳೆಯ ಸ್ನೇಹ. ಆ ಸ್ನೇಹ ಇವತ್ತು ನಾವು ಉಳ್ಸ್ ಉಳ್ಸ್ಕೊಂಡು ಬಂದಿದ್ದೀವಿ. ವೈಯಕ್ತಿಕ ನಾ ರಾಜಕೀಯ ಯಾವತ್ತೂ ಅವ್ರ ನನ್ನ ಜೊತೆಗೆ ಮಾತಾಡಿಲ್ಲ, ಅಥವಾ ಇವತ್ತು ನನ್ನ ಜೊತೆಗೆ ಅವ್ರು ರಾಜಕೀಯ ಮಾತಾಡಿಲ್ಲ. ರೊಟ್ಟಿ ಊಟ ತಿನ್ಲಿಕ್ಕೆ ಬರ್ತೇನಪ್ಪ ಅಂತಂದ್ರು, ಬರ್ರಿ ಅಂತ ಹೇಳಿದೆ. ರೊಟ್ಟಿ ಊಟ, ಉತ್ತರ ಕರ್ನಾಟಕದ ಊಟ ಕೊಡಿಸಿದೆ, ಸಜ್ಜಿ ರೊಟ್ಟಿ. ಮೊನ್ನೆ ಎಳ ಸಂಕ್ರಾಂತಿ ಸಂಕ್ರಾಂತಿ ಆಗಿತ್ತು. ಸಂಕ್ರಾಂತಿ ಊರಿನ ನಮ್ಮ ಹೊಳೆ ದಂಡಿ ಬದ್ನಿಕಾಯಿ ತಿನಿಸು, ಚಲೋ ಬದ್ನಿಕಾಯಿ ತಿಂದ. ಅಷ್ಟೇ ಸಾಕು, ಇಬ್ಬರು ಫ್ರೆಂಡ್ಸು ಫ್ರೆಂಡಾಗಿ ಉಳ್ದೀವಿ, ಉಳಿತೀವಿ ಅಷ್ಟೇ.
ಸರ್, ಏನೋ ತಮ್ಮದೇನಾದ್ರು ಕಾಂಗ್ರೆಸ್ಗೆ ಹೋಗೋ ಚಿಂತನೆ ಏನಾದ್ರು ಏನಿಲ್ಲ ಸರ್?
ಅಲ್ಲ, ನಮ್ಮ ಇದ್ರ ಸಲ ಭಾಳ ಹೇಳಿದೆ ನಾನು, ನೋಡಪ್ಪ ಈ ವಯಸ್ಸದಾಗ ಎರಡನೇ ಮದುವೆ ಬೇಡ ಆಗ್ಯದ, ಇದ್ದದ ಇದ್ರೊಳಗೆ ಹಿಡಿಯೋದ ಕಷ್ಟ ಆಗ್ಯದ. ಏನೇ ಆರಾಮಿದ್ದೀನಿ. ಪಕ್ಷಿ ಒಂದ್ಸಲ ಪಕ್ಷದಿಂದನೂ ನನಗೆ ಎರಡು ಸಲ ಅವ್ರು ರಾಜ್ಯಸಭಾ ಮೆಂಬರು ಮಾಡಿದ್ದಾರೆ. ಆಯಿತು, ಮತ್ತೆ ಇನ್ನು ಇದಕ್ಕೆ ಹೆಚ್ಚು ನಮ್ಮ ಪ್ರಧಾನಮಂತ್ರಿಗಳು ಎಪ್ಪತ್ತೈದು ವರ್ಷ ನಂತರ ರಿಟೈರ್ ಆಗಬೇಕು. ರಿಟೈರ್ ಆಗಿದ್ದೀವಿ, ಸಮಾಜ ಸೇವೆ ಮಾಡ್ಕೊತಿದ್ದೇನೆ.
ಬೆಳಗಾವಿಯಲ್ಲಿ ಯಾವ.